ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಅದ್ಭುತ ಕವಿತೆಯ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಜಾನ್ ಕೀಟ್ಸ್ ಬರೆದ Ode on a Grecian Urn. ತುಂಬಾ ಪ್ರಸಿದ್ಧವಾದ ಕವಿತೆ ಇದು.
ಹೌದು.
ನಮ್ ಹತ್ರ ಈ ಕವಿತೆಯ ಬಗ್ಗೆ ಒಂದು ಆಳವಾದ ಸಾಲು ಸಾಲಿನ ವಿಶ್ಲೇಷಣೆ ಇದೆ. ಅದ ಆಧಾರದ ಮೇಲೆ ಆ ಕವಿತೆಯ ಸೌಂದರ್ಯ, ಅದರ ಅರ್ಥ, ಕಲೆ ಮತ್ತು ಕಾಲದ ಬಗ್ಗೆ ಅದು ಏನ್ ಹೇಳುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ.
ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ?
ಹಾ, ಶುರು ಮಾಡೋಣ. ಮೊದಲು ಸ್ವಲ್ಪ ಕಾಂಟೆಕ್ಸ್ಟ್. ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಕೀಟ್ಸ್ ಒಬ್ಬ ರೊಮ್ಯಾಂಟಿಕ್ ಕವಿ.
ಹ್ಮ್
ಈ ಕವಿತೆಯ ಮುಖ್ಯ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ವಿಶ್ಲೇಷಣೆನೂ ಅದ್ನೇ ಹೇಳುತ್ತೆ. ಮನುಷ್ಯನ ಜೀವನ ಇದೆಯಲ್ಲ, ಅದು ಕ್ಷಣಿಕ. ಆದರೆ ಕಲೆ ಇದೆಯಲ್ಲ, ಅದು ಶಾಶ್ವತ.
ಓಕೆ.
ಆ ಹಳೆಯ ಗ್ರೀಕ್ ಹೂದಾನಿ ಇದೆಯಲ್ಲ, ಆ ಅರ್ನ್ ಇದೆಯಲ್ಲ, ಅದು ಆ ಶಾಶ್ವತತೆಯ ಸಂಕೇತ. ಈ ವಿಶ್ಲೇಷಣೆ ಪ್ರತಿ ಪದ್ಯದಲ್ಲಿ ಬರೋ ಚಿತ್ರಣಗಳು, ಅಂದ್ರೆ ಆ ಇಮೇಜರಿ, ಆಮೇಲೆ ಅದರಿಂದ ಬರೋ ಭಾವನೆಗಳು, ಅದನ್ನೆಲ್ಲ ಹೇಗೆ ಹಂತ ಹಂತವಾಗಿ ಬಿಡಿಸಿ ಹೇಳುತ್ತೆ ಅಂತ ನಾವೀಗ ನೋಡೋಣ.
ಸರಿ ಸರಿ. ಹಾಗಾದ್ರೆ ಮೊದಲನೆಯ ಪದ್ಯದಿಂದಲೇ.